ಯಾರ್ಯಾರ ಬರತೀರೋ
ಏ ಪಾಳೆ ಟೀಚರ್ ಅವ್ರ ಮೊದಲ ಹೊಸ ಬರಿಗಟ್ ಕುಂತಾವು.
ಇಲ್ಲಿ ಕೇಳು, ಹೇಳ್ತೀನಿ, ಮುಂದಿನ ಹೇಳ್ತೀನಿ ಕೇಳ್ರಿ.
ಹಾ ಹಾ ಹೇಳ.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ.
ಹಾ ನೋಡವ, ಅದು ನಿನ್ನ ಪರ್ಸನಲ್ ವಿಷಯ, ನಮಗ ಬೇಕಾಗಿಲ್ಲ. ಯಾರ್ಯಾರು ಬಂದು ಹೋಗ್ತಾರ, ನಾ ತಗೊಂಡ್ ಏನ್ ಮಾಡ್ಲಿ ಅನ್ನ.
ಇಲ್ಲಿ ಕೇಳು, ಮುಂದೆ ಹೇಳ್ತೀನಿ ಕೇಳಿ.
ಹಾ ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ಹೌದು ಹುಲಿಯ. ಹಾ ಹಾ ಹೌದ.
ಹೌದಲ್ಲ?
ಅವಿ
ಹೌದಲ್ಲ?
ನೀವು ಹುಡುಗಿಯರಾದಾರ ಹುಡುಗರುಗುರ ನಿಯತ್ತಾಗಿಟ್ಟಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ? ಹೌದಿಲ್ಲ ಅನ್ಕೊಡ್ರ?
ನಾವು ನಿಯತ್ತಾಗೆ ಇರ್ತೀವಿ.
ಈಗ ಹಾಡು ಮೊದಲು ಇಕ್ಕಟ್ಟು ಮಾತಾಡ್ತೀನಿ. ಮುಂದಿದ್ದಾರ 5 ಮಂದಿ ಪಂಚ ಪಾಂಡವರು ರೊಚ್ಚಿಗೆ ಎದ್ದಾರ ಅವ್ರು.
ಯಾಕಂದ್ರ ಮುಂದ್ ಮಾತಾಡ್ತೀನಿ. ಅಭಿ ಪಿಕ್ಚರ್ ಬಾಕಿ ಜಸ್ಟ್ ಟ್ರೇಲರ್ ಹೇ. ನಾವಿದ್ರ ಒಂಥರ ನಾವು ದೀಪ ಹಚ್ತೀವಿ, ಮನಿ ಮನಿ ಬೆಳಗೋ ದೀಪ ನಾವು.
ಏಸ್ ಮನೆಗೆ ದೀಪ ಹಚ್ಚಿ ಈಗ
ನಾವೊಬ್ರಿಗೆ ನಿಯತ್ತಿನ ನಾಯಿ, ನಾವು ನಿಯತ್ತಾಗಿರ್ತೀವಿ.
ನೀ ನಿಮ್ಮವ್ರು ನೀ ನಿಯತ್ತಾಗಿ ಉತ್ತರ ಕರ್ನಾಟಕದಾಗ ಜೀವನ ಮಾಡಿದ್ರೆ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ಅವು.
ನಾವು ನಾನ್ ಬರೋವರೆಗೆ ಮಾತ್ರ ನಿನ್ ಹವ,
ನೀ ಬಂದ ಮ್ಯಾಗ ಗಬ್ ಹವ.
ಬಂದ ಮೇಲೆ ಈ ರೌಡಿ ಬೇಬಿ ಲಕ್ಷ್ಮೀದೇ ಹವ.
ಏನು ನಿನ್ನ ಪ್ಯಾಂಟ್, ಏನು ನಿನ್ನ ಬೋಟ್
ಫ್ಯಾಷನ್ ಅಮ್ಮ, ಟ್ರೆಂಡ್ ಅಮ್ಮ.
ಇದ ನಮ್ಮೂರ ದುರ್ಗಾ ದ್ಯಾಮ ಬಂದಾರ ಬಿಟ್ಟಿರ್ತಾರ ಕೂದ್ಲ ಹಿಂಗ.
ಹೌದು,
ಏನ್ ಆಕಾರ ಗೆಟ್ಟಿರ ಯವ್ವ,
ಅದು ನನ್ನ ಸ್ಟೈಲ್.
ಇದಕ್ ಸ್ಟೈಲ್ ಅಂತಾರನ?
ಹೌದು.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಸುದ್ದ ಹಂಗಾದಾರಿ ಮಾವಗಳನ್ನು
ಸಮಾಧಾನ ಸಮಾಧಾನ. ಏನಾಗ್ಬೇಕು?
ಮಾವಾರನ ನಿಮ್ ಏ ಖುಷಿ ಅಲ್ಲ.
ಹೌದಾ? ಅಟ್ಟು ಖುಷಿ ನಿಮಗ?
4 ಸರ ಅಂದೆ ಅಂದ್ರೆ 2 ಎಕರೆ ಹೋದ್ನಲ್ಲ ನಿಂದ.
ಹೌದಾ? ಅಂದ್ರ ಅಚ್ಚ ತಡೀದಿರ ನಂಗಾತ.
ಹಚ್ಚೋದೇನೋ ನಿನ್ನವನು ಹೊತ್ತು ಮೆರೆಸ್ತಾರ. ಭೀಮಾ ತೀರದ ಮಂದಿ ಐತಿದೆ.
ತಡ್ರಿ ತಡ್ರಿ, ಅವಾಗಳ ಬಾ ಮಾತಾಡಿರ್ಬೇಕಲ್ರಿ. ನಾ ಬರಕಿನ ಮುಂಚೆ ಮಾತಾಡಿರ್ಬೇಕಲ್ರಿ.
ಯಾರನಾ? ಹಲೋ ಹಲೋ, ಕಾಡಲ್ಲಿದ್ರು ಹುಲಿನ, ನಾಡಲ್ಲಿದ್ರು ಹುಲಿನ, ಬೋನ್ಯಾಗಿದ್ರು ಹುಲಿ ಹುಲಿನ, ಯಾವತ್ತು ಹುಲಿ ಹುಲಿನ ಇದೆ.
ಹಾ, ಕರ್ಕೊಂಡ್ ಹೋಗ್ರಿ, ಸ್ಪೀಡ ಮಾಡ್ ಮಂದು ಮಾಡ್ಕೊಟ್ಟೋತ.
ನೀ ಹೆಂಗ ಕಾಣ್ತಿ ಗೊತ್ತನ?
ಹೆಂಗ್ ಕಾಣ್ತೀನಿ ಹೇಳ
ನಮ್ ಬೊಮ್ಮನಹಳ್ಳಿ ಜಾತ್ರೆಗೆ ಇಟ್ಟೋತನ ಮಧ್ಯಾಹ್ನ ಟುಬ್ಬ ಮಾರೋರ್ ಕಂಡ ಕಾಣತೀನಿ.
ನೋಡ್ರಿ, ಎಷ್ಟು ಹೊಚ್ಚಿ ಕಿಟ್ಟಿಗೆ ಮಾತಾಡತ್ತಾರ ನೋಡ್ರಿ. ನಮ್ಮ ಹೆಣ್ಮಕ್ಳು ಕೇಳ್ರ ಅನ್ಸರ್. ಹೌದಿಲ್ಲ? ಹೊಚ್ಚಿ ಕಿಟ್ಟ. ಹೌದು, ಹೊಚ್ಚಿ ಕಿಟ್ಟ, ಹೊಚ್ಚಿ ಕಿಟ್ಟ.
ಏನ ಹೊಟ್ಟೆ ಕಿಚ್ಚು ನಿನ್ನವನ.
ಹಾ, ಹೊಟ್ಟಿ ಕಿಚ್ಚ.
ಹಾ ಏನ ಹೇಳ ಲಕ್ಷ್ಮಿ, ಇವತ್ತು ಬಾಳ ಚಂದ ಕಾಣತಿಯಲ್ಲ.
ಹೌದು. ಹೌದಾ? ವಾ,
ಅಯ್ಯಯ್ಯ
ವಿಮಲಾ
ಅದೇನೋ ಹಾಡ್ತಿದ್ದಲ್ಲ ಅಂದ ಮ್ಯಾಗ.
ಈ ಲೈಟಿನ ಬೆಳಕಿಗೆ ಚಂದ ಕಾಣತ್ತಾಳಕಿ. ಆ ಲೈಟ್ ಏ ಇವು ನಿಮ್ಮ ಅಕ್ಕ ಡಿಸ್ಕೋ ಶಾಂತಿ ಮಾಡೋ ಆಕೇನು.
ಆ ಹೆಣ್ಮಕ್ಳು ಹೆಣ್ಮಕ್ಳು ಇದ್ರ ಮನಿ ಬೆಳಕು, ಹೆಣ್ಮಕ್ಳು ಇದ್ರ ಮನಿ ಬೆಳಕು, ಇಲ್ಲಾಂದ್ರೆ ಕತ್ಲು ಕತ್ಲು.
ಹಾ ಹೌದು. ಏ ಲೈಟ್ ಆರ್ಸು, ಲೈಟ್ ಒಟ್ಟು ಲೈಟ್ ಬೆಳಗು ನಿನ್ನ ಅವನು ಬೆಳಗ ಬೆಳಗ. ಏ ಏ ಆಕೆ ಬೆಳಕ್ ಮಾಡುತ್ತಾನ ಲೈಟ್ ಹಚ್ಚಿದೆ ಅಂದ್ರೆ ಮನೆದೇವ್ರ ರಾಣಿ ಐತಿ.
ಏ ಕೇಳ, ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊಡಿ.
ಲೈಟ್ ಹಚ್ಚ.
ನಾನ್ ಏನ್ ಹೇಳಲ್ಲ ನೀವು, ಹೌದಿಲ್ಲ?
ಏ ಅಪ್ಪಿ, ಏ ಬಾಯ್ಲಿ ಅವಿ, ಮಾವಗಳನ್ನು
ಹಾ ಹೇಳ. ಓ ಓಯ್ ಓಯ್, ಸಮಾಧಾನ ಸಮಾಧಾನ. ಏನಾಗ್ಬೇಕು?
ಮಾವರಾನ ನಿಮ್ ಏ ಖುಷಿ ಅಲ್ಲ.
ಹೌದಾ? ಅటు ಖುಷಿ ನಿಮಗ?
4
ಯಾಕಂದ್ರ ನಿಮಗ ನೀವ್ ಹೇಳ್ಕೊಂತೀರಿ, ಹಾಡ್ನಾಗೆ ಹೇಳ್ಕೊಂಡ್ಬಿಡ್ತೀವಿ, ನಾವ್ ಮನಸ್ಸೊಳಗೆ ಇಟ್ಕೊಂಡ್ ಕೊರಗ್ತೀವಿ ನಾವ್, ಗೊತ್ತಾ? ಯಾರಿಗ್ ಹೇಳ್ಕೋಬೇಕು, ಯಾರಿಗ್ ಕೇಳ್ಬೇಕು?
ಒಂದು ಮಾತು ಹೇಳ್ತೀನಿ ಕೇಳಿ ನಿನಗ.
ಹಾ ಹೇಳು.
ಭಕ್ತರ ಕೈ ಮುಗಿದ್ರಣ ದೇವರಿಗೊಂದು ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೊಂದು ಬೆಲೆ.
ಹೌದು, ಹಾ ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರಣ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಯಾರು ಹೇಳಿದ್ರ ನಾವಿದ್ರ ನಿಮಗ್ ಬೆಲೆ ಯಾಕಂದ್ರ ನಾವ್ ಬರ್ತೀವಿ ಅಂತ ಹೇಳಿ ಪ್ಯಾಕೇಜ್ ಮಾಡ್ಕೊಂಡ್ ಡ್ರೆಸ್ ಹಾಕೊಂಡು ಟಾಪ್ ಟಾಪ್ ಆಗಿ ಬರ್ತೀರಿ ನೀವು.
ಏ
ಒಂದ್ ತಾಸಿಂದ ಕಂಟಿನ್ಯೂ ಹೆಂಗ್ ಹೇಳ?
ಲೇ ಅವಿ ಹಂಗಲ್ಲದ. ನಮ್ಮವ್ವ ನಮ್ಮಪ್ಪ ನಾವು ಬಡತನ ಇದ್ರು ತಿನ್ನಾಕ ಕೂಳಿಲ್ಲ ಅಂದ್ರು ಚಿಂತಿಲ್ಲ, ನನ್ನ ಮಗ ಊರಾಗ ರಾಜನಂಗ ಮೆರಿಲ್ಲ ಅಂತ ಹಗಲಿ ರಾತ್ರಿ ದುಡಿದು ತಂದು ಅರಿಬಿ ಹಾಕೊಂಡು ಜೀವನ ಮಾಡಾಕತ್ತೀವಿ ನಾವು. ನಿನ್ನಂತ ಬುಬ್ಣ್ಯಾರ ನೋಡ್ತಾರಂತ ಮಾಡುವಂಗಿದ್ರೆ ದಿನ 10 ಅರಿಬಿ ಹಾಕ್ತಿದ್ವಿ ನಾವು.
ಸಮಾಧಾನ ಸಮಾಧಾನ. ಅಲ್ಲಿ ನೋಡಲ್ಲಿ
ಬ್ಯಾಡ ಬಾ, ಮೊದಲ ರೊಚ್ಚಿಗೆ ಅದೈತಿ ಗಿರಾಕಿ. ಇನ್ನು ಮತ್ತೆ ಕೆಳಗೆ ಎಳದ್ ಮತ್ತೆ ಏನ ಅಂತಾರಲ್ಲ ಹಂಗ ನೋಡ.
ಅಂದ್ರು ನಮ್ ಹಿಂದೆ ನೀವು ಏನೇ ಆಗ್ಲಿ, ನಮ್ ಹಿಂದೆ ನೀವು. ಹಾ, ನಾ ನಮ್ಮ ಅಪ್ಪನ ಮಗಳದೀನಿ.
ನೀ ಯಾರ ಮಗಳು ವಿಚಾರ ಮಾಡ್ರಿ. ನಾಕ್ ಯಾರ ಮಗಳ ಅಂದ್ರೆ ಅಪ್ಪನ ಮಗಳ ಅಂತಾಳ. ಅಂದ್ರೆ ಗಣಮಕ್ಕಳ ಮೊದಲು ಬರುದು, ಅವನ ಮಗಳ ಅನ್ಲಿಲ್ಲಕ್ಕಿ.
ನಾವು ತಂದೆ ತಾಯಿ ಹೆಸರು ಬರಂಗ ಸಾಧನೆ ಮಾಡಿ ತೋರಿಸ್ತೀವಿ ನಾವು.
ಮಾಡಿರವ ಮೊನ್ನೆ ಸುಗ್ಗಿ ತಂದ್ರಲ್ಲಿ ಯಾರು ಚೀಲ. Thank you. ಕೇಳಿ ಒಂದು ಸೊಗಸಾದ ಗೀತೆ ಯಾವ್ದು ಆಡ್ತಿದ್ದೆ?
ನಾನ ಆಕ್ಚುಲಿ ನೀವು ಬರಿತಿಲ್ಲ ನಮ್ ಮ್ಯಾಗ, ನಾವು ನಿಮ್ ಮ್ಯಾಗ ಒಂದು ಸಾಂಗ್ ಬರ್ದೀನ್ರಿ.
ಯಾರ್ಯಾರು
ಅದು ಒಂದು ಕವನ ಹೇಳ್ತೀನಿ ಕೇಳ್ರಿ, ಎಲ್ರು ಕೇಳ್ತೀರಿ?
ಅಣ್ಣ ಒಂದು ಕವನ ಐತ ಕೇಳ್ರಿ. ಹಾ
ಆಕ್ಚುಲಿ ಒಂದು ನಿಮ್ ಮ್ಯಾಗೆ ಬರ್ದಿ ನಾನು, ಹುಡುಗರ ಮ್ಯಾಗ.
ಯಾರ ಮ್ಯಾಗ? ಹಾ ಇಲ್ಲಿ ಬಾ, ಇಲ್ಲಿ ನಿಂತೇಳ, ಅಲ್ಲಿ ಹೋಗ್ಬೇಡ, ನಾಳೆ ಬರೋದಿಲ್ಲ ನೀ.
ನಿಮ್ಮಂತರ್ ನೋಡೇ ನಾನು ಬರ್ದಿನ ಅಂದ.
ಹಾ ಏ ಪಾಳೆ ಟೀಚರ್ ಅವ್ರ ಮೊದಲ ಹೊಸ ಪರಿಗೆಟ್ ಕುಂತಾವು.
ಯಾರ್ಯಾರ ಬರತೀರೋ ಇಲ್ಲಿ ಕೇಳು, ಹೇಳ್ತೀನಿ, ಮುಂದಿನ ಹೇಳ್ತೀನಿ ಕೇಳ್ರಿ.
ಹಾ ಹಾ ಹೇಳ.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ?
ಹಾ ನೋಡವ, ಅದು ನಿನ್ನ ಪರ್ಸನಲ್ ವಿಷಯ, ನಮಗ ಬೇಕಾಗಿಲ್ಲ. ಯಾರ್ಯಾರು ಬಂದು ಹೋಗ್ತಾರ, ನಾ ತಗೊಂಡ್ ಏನ್ ಮಾಡ್ಲಿ ಅನ್ನ.
ಇಲ್ಲಿ ಕೇಳು, ಮುಂದ್ ಹೇಳ್ತೀನಿ ಕೇಳಿ ಇಲ್ಲಿ.
ಹಾ ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ಹೌದು ಹುಲಿಯ. ಹಾ ಹಾ ಹೌದ.
ಹೌದಲ್ಲ?
ಅವಿ
ಹೌದಲ್ಲ?
ನೀವು ಹುಡುಗಿಯರಾದಾರ ಹುಡುಗರುಗುರ ನಿಯತ್ತಾಗಿಟ್ಟಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ? ಹೌದಿಲ್ಲ ಅನ್ಕೊಡ್ರ?
ನಾವು ನಿಯತ್ತಾಗೆ ಇರ್ತೀವಿ.
ಈಗ ಹಾಡು ಮೊದಲು ಇಕ್ಕಟ್ಟು ಮಾತಾಡ್ತೀನಿ. ಮುಂದಿದ್ದಾರ 5 ಮಂದಿ ಪಂಚ ಪಾಂಡವರು ರೊಚ್ಚಿಗೆದ್ದಾರ ಅವರು.
ಯಾಕಂದ್ರ ಮುಂದ್ ಮಾತಾಡ್ತೀನಿ. ಅಭಿ ಪಿಕ್ಚರ್ ಬಾಕಿ, ಜಸ್ಟ್ ಟ್ರೇಲರ್ ಹೇ. ಹಾ.